ದೇವರು ರೈತ ಸಂಘದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾವೇರಿ ಜಿಲ್ಲೆಯಲ್ಲಿ ಸನ್ 2023-24ನೇ ಸಾಲಿನಲ್ಲಿ ರೈತರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸೇರಿಸಿ ಒಟ್ಟು 326.38 ಕೋಟಿ ರೂಪಾಯಿ ಹಣ ಇನ್ಶೂರೆನ್ಸ್ ಕಂಪನಿಯವರು ತುಂಬಿತ್ತು. ಅದರಾಗ ರೈತ ಸಂಘದ ಸತತ ಪ್ರಯತ್ನದಿಂದ, ರೈತ ಸಂಘದ ಅಹೋರಾತ್ರಿ ಧರಣಿ ಸತ್ಯಾಗ್ರಹದಿಂದ 208.58 ಕೋಟಿ ರೂಪಾಯಿ ಹಣ ರೈತರಿಗೆ ಕೊಡಿಸುವಲ್ಲಿ ರೈತ ಸಂಘ ಸಫಲವಾಗೈತಿ. ಬಾಕಿ ಉಳಿದ 117.8 ಕೋಟಿ ರೂಪಾಯಿ ಹಣನ ಇನ್ಶೂರೆನ್ಸ್ ಕಂಪನಿಯವರು ವಂಚನೆ ಮಾಡ್ಯಾರ. ಈ ವಂಚನೆ ಜಾಲವನ್ನು ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ ಬಳ್ಳಾರಿಯವರು ಭೇದಿಸಿದ್ದು, ಈ ಭೇದಿಸಿದ ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಮುಂದೆ ಹಾಕಲಾಗುವುದು. ಕಾರಣ, ನಮ್ಮ ರೈತ ಸಂಘದ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.